ನಾನಿವಾಗ ಮೀನು ಅಂಗಡಿಗೆ ಹೋಗಿದ್ದೆ. ಒಂದು 400 ಗ್ರಾಮ್ಸ್ ಮತ್ತಿ ಮೀನು ತಗೊಂಡು ಬಂದೆ. ಹಾಗೆ ಅರ್ಧ ಕಿಲೋ ಅಡ ಮೀನು ತಗೊಂಡು ಬಂದೆ. ಮೀನಿಲ್ಲ ತುಂಬ ದಿನ ಆಯಿತು. ನೀವೆಲ್ಲ ಸಮಯದಲ್ಲಿ ಮೀನು ತಿಂತೀರಾ ಕೇಳಿದರೆ ಆಲ್ಮೋಸ್ಟ್ ತಿಂತೀವಿ. ನಮ್ಮ ದೇವರೆಲ್ಲ ಇಲ್ಲಿರೋದು, ಇಲ್ಲೆಲ್ಲ. ಈಗ ಅದನ್ನು ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಈಗ ನಾನು ಮತ್ತಿ ಪುಳಿ ಮುಂಚಿಗೆ ರೆಡಿ ಮಾಡ್ತಾಯಿದ್ದೀನಿ. ಇಲ್ಲಿ ನಾನೊಂದು ಅರ್ಧ ಕಿಲೋ ಮತ್ತಿಗೆ 11 12ರಷ್ಟು ಬ್ಯಾಡಗಿ ಮೆಣಸು ತಗೊಂಡಿದ್ದೇನೆ. ಇದನ್ನು ಸೀದು ಹೋಗದಾಗೆ ಉರಿಬೇಕು, ಸೀದು ಹೋಗಬಾರ್ದು. ನೀವು ಯಾವ ಫ್ಲೇಮಲ್ಲಾದರೂ ಇಟ್ಕೊಳ್ಳಿ, ಒಟ್ಟಲ್ಲಿ ಸೀದು ಹೋಗಬಾರ್ದು. ಗೊತ್ತಿಲ್ಲದವರು ಮೀಡಿಯಮ್ ಅಥವಾ ಚಿಕ್ಕ ಫ್ಲೇಮಲ್ಲಿ ಇಟ್ಕೊಳ್ಳಿ. ಇದು ಒಳ್ಳೆ ಕಲರ್ ಈ ಮೆಣಸಿನಕಾಯಿ, ಖಾರ ಸ್ವಲ್ಪ ಕಮ್ಮಿ. ಹಾಗಾಗಿ ಖಾರಕ್ಕೆ ಬೇಕಾದರೆ ಒಂದು 4 ಹಾಕಲೇಬೇಕದು, 4-5 ಗುಂಟೂರು ಮೆಣಸಿನ್ಕಾಯಿ ಹಾಕ್ಕೊಳ್ಳಿ. ನಮ್ಮ ಎಲ್ಲ ಅಡುಗೆ ಸ್ವಲ್ಪ ಖಾರನೇ, ಹಾಗಾಗಿ ನಾನಿಲ್ಲಿ 5 ಗುಂಟೂರು ಮೆಣಸಿನ್ಕಾಯಿ ಹಾಕಿದ್ದೇನೆ. ಧನಿಯಾ ಕಾಳು ಸ್ವಲ್ಪ ಹಾಕಿದೆ, ಒಂದು ಅರ್ಧ ಸ್ಪೂನ್ ಮುಕ್ಕಾಲು ಸ್ಪೂನ್, ಜಾಸ್ತಿ ಹಾಕ್ಲಿಕ್ಕೆ ಹೋಗಬೇಡಿ. ಅರ್ಧ ಕಿಲೋ ಮೀನು ಎಷ್ಟಿದೆ ಅಷ್ಟಕ್ಕೆ ಹಾಕಿ. ಇವಾಗ ನಾನು ನೋಡಿ ಕಾಳು ಮೆಣಸು ಹಾಕ್ತಾಯಿದ್ದೀನಿ. ಇದೆಲ್ಲ ಜಾಸ್ತಿ ಇದಾಗಬಾರ್ದು, ಸೀದು ಹೋಗಬಾರ್ದು, ನೋಡ್ಕೊಳ್ಬೇಕು. ಸೀದು ಹೋದರೆ ಸಾರು ಕಹಿ ಬರುತ್ತೆ. ಕೊನೆಗೆ ಇದು ಸ್ಟವ್ ಆಫ್ ಮಾಡೋ ಟೈಮಲ್ಲಿ ಒಂದಿಷ್ಟು ಒಂದು 2 ಚಿಟಿಕೆ ಮೆಂತಿ ಹಾಕ್ಕೊಳ್ಳಿ. ನಾನು ಸ್ಟವ್ ಆಫ್ ಮಾಡಿದ್ದೀನಿ ನೋಡಿ. ಸೀದು ಹೋಗಬಾರ್ದು ಯಾವುದೂ, ಸೀದು ಹೋದರೆ ಕಹಿ ಬರುತ್ತೆ ಅಷ್ಟೆ, ಇನ್ನೇನಾಗಲ್ಲ. ನಾನು ಮೀನು ಕ್ಲೀನ್ ಮಾಡಿ ಫ್ರಿಜ್ಜಲ್ಲಿಟ್ಟೆ. ಇದೆಲ್ಲ ಸಾರೆಲ್ಲ ಮಾಡುವಾಗ ಸ್ವಲ್ಪ ಲೇಟಾಗುತ್ತೆ, ಆಗ ಮೀನು ಕೆಟ್ಟು ಹೋಗಬಾರ್ದು ಅಂತ ಮೀನನ್ನ ಕ್ಲೀನ್ ಮಾಡಿ ಫ್ರಿಜ್ ಒಳಗಡೆ ಇಟ್ಟಿದ್ದೀನಿ. ರುಬ್ಬಿ ಎಲ್ಲ ಆದಮೇಲೆ ಹೊರ ತೆಗಿತೀನಿ. ಇದು ನೋಡಿ ಪುಳಿ ಮುಂಚಿಗೆ ಮತ್ತಿ ಮೀನು ಅಥವಾ ಬೂತಾಯಿ ಮೀನು ಪುಳಿ ಮುಂಚಿಗೆ ಇದು. ಇದು ಮತ್ತಿ ಮೀನಿಗೆ ನೋಡಿ ಪುಳಿ ಮುಂಚಿ ಮಾಡಲಿಕ್ಕೆ. ಇದಕ್ಕೆ ನಾನು ಹಸಿ ಮಾವಿನಕಾಯಿ ಹಾಕೋದ್ರಿಂದ ಇಷ್ಟು ಹುಣಸೆ ಹಣ್ಣು ತಗೊಂಡಿದ್ದೇನೆ ನೋಡಿ.
ಇದು ಅಡ ಮೀನಿಗೆ ನಾನು ಇದರಲ್ಲಿ ಗುಂಟೂರು ಮೆಣಸಿನಕಾಯಿ ಮಾತ್ರ ತಗೊಂಡಿದ್ದೇನೆ. ಮತ್ತು ಹುಣಸೆಹಣ್ಣು, ಧನಿಯಾ ಬೀಜ, ಇನ್ನು ಅರಿಶಿನ ಪುಡಿ ಹಾಕಬೇಕು. ಆಮೇಲೆ ನೋಡಿ, ಒಂದು ದೊಡ್ಡ ತೆಂಗಿನಕಾಯಿ ಅರ್ಧ ಭಾಗ ನಾನು ತುರಿದಿಟ್ಟಿದ್ದೀನಿ. ಇವಾಗ ಮೊದಲು ಮತ್ತೆ ಪುಳಿ ಮುಂಚಿ ಮಾಡೋಣ. ಇದನ್ನು ನುಣ್ಣಗೆ ರುಬ್ಬಿಡೋಣ. ಒಂದು ಇದನ್ನು ಚೆನ್ನಾಗಿ ರುಬ್ಬಬೇಕು, ನೈಸ್ ಆಗಬೇಕು. ಮೀನಿಗೆ ಸರಿಯಾಗಿ ಅರಿಶಿನ ಹಾಕಬೇಕು ನೋಡಿ. ಮತ್ತಿ ಮೀನು, ಐಲ ಮೀನಿಗೆ ಹಾಕಲೇಬೇಕು ಜಾಸ್ತಿಯಾಗಿ. ಈಗ ನೀರು ಹಾಕ್ತಾಯಿದ್ದೀನಿ. ಇನ್ನು ಚೆನ್ನಾಗಿ ನುಣ್ಣಗೆ ರುಬ್ಬಿ ತೆಗಿತಾ ಇದ್ದೀನಿ. ಈಗ ನೋಡಿ, ಮಣ್ಣಿನ ಪಾತ್ರೆ, ಮಣ್ಣಿನ ಬಿಸಲೆ ಅಥವಾ ಮಣ್ಣಿನ ಚಟ್ಟಿ ತಗೊಂಡಿದ್ದೇನೆ. ಇದಕ್ಕೆ ಒಂದು 2 ಸ್ಪೂನಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. 1.5 ಅಥವಾ 2 ಸ್ಪೂನ್ ಎಣ್ಣೆ ಹಾಕಿ. ಇದು ಬರೇ ಮೆಣಸಲ್ಲಿ ಇಡೋದ್ರಿಂದ ಮಾತ್ರ ಎಣ್ಣೆ ಹಾಕೋದು, ತೆಂಗಿನಕಾಯಿ ಸಾರಿಗೆ ಎಣ್ಣೆ ಹಾಕುವಾಗಿಲ್ಲ. ಇದು ಮಣ್ಣಿನ ಪಾತ್ರೆಯಲ್ಲಿ ಮಾಡಿದರೆ ಚೆನ್ನಾಗಿರುತ್ತೆ. ಇವಾಗ ನಾನು ನೋಡಿ ಇದಕ್ಕೆ ಬೇಕಾದ ಹಸಿಮೆಣಸಿನಕಾಯಿ ಇದೆಲ್ಲ ಕಟ್ ಮಾಡಿ ಇಟ್ಟಿದ್ದೇನೆ. ಹಾಗೆ ಎಣ್ಣೆ ಪಾತ್ರೆ ಚೆನ್ನಾಗಿ ಬಿಸಿ ಆದಮೇಲೆ ಎಣ್ಣೆ ಹಾಕಬೇಕು. ಎಣ್ಣೆ ಹಾಕಿದ ಮೇಲೆ ಎಣ್ಣೆ ಚೆನ್ನಾಗಿ ಬಿಸಿ ಆಗಬೇಕು, ಇಲ್ಲಾಂದರೆ ಹಸಿ ಎಣ್ಣೆ ವಾಸನೆ ಬರುತ್ತೆ. ಇವಾಗ ಎಣ್ಣೆ ಬಿಸಿ ಆದಮೇಲೆ ಮೊದಲು ಈರುಳ್ಳಿ ಹಾಕ್ಕೊಳ್ಳಿ. ಈರುಳ್ಳಿ ಎಲ್ಲ ಕೆಂಪಾಗೆಲ್ಲ ಆಗಬಾರ್ದು, ಅದರಲ್ಲಿ ಒಂದು ಹಸಿಮೆಣಸಿನ್ಕಾಯಿ ಬಿದ್ದಿದೆ. ಈರುಳ್ಳಿ ಕೆಂಪಾಗೆಲ್ಲ ಆಗಬಾರ್ದು, ಸ್ವಲ್ಪ ಈರುಳ್ಳಿ ಒಂದು ಸಾಫ್ಟ್ ಆದರೆ ಸಾಕು. ಕೂಡಲೇ ಹಸಿಮೆಣಸಿನ್ಕಾಯಿ ಹಾಕಬೇಕು. ಆಮೇಲೆ ಒಂದೊಂದೇ ಹಾಕಿ ಮಾವಿನಕಾಯಿ ಮಾತ್ರ ಸಾರು ಕುದಿಯುವಾಗ ಹಾಕಬೇಕು, ಇಲ್ಲಾಂದರೆ ಮಾವಿನಕಾಯಿ ಚಟ್ನಿ ಆಗಿಬಿಡುತ್ತೆ. ಈಗ ಟೊಮೆಟೊ ಹಾಕಿ, ಟೊಮೆಟೊ ಹಾಕಿದ ನಂತರ ಶುಂಠಿ ಹಾಕ್ಕೊಳ್ಳಿ. ಸ್ವಲ್ಪ ಫ್ರೈ ಆಗುವಾಗ ನಾವು ರುಬ್ಬಿದ ಮೆಣಸಿನಕಾಯಿನ ಹಾಕಬೇಕು. ಮೆಣಸಿನಕಾಯಿ ಮಸಾಲೆ ಇದೆ ಅಲ್ವಾ, ಇದೊಂದು ಅರ್ಧ ಫ್ರೈ ಆದರೆ ಸಾಕು, ಬಾಕಿ ಸಾರು ಜೊತೆ ಬೇಯಬೇಕಿದು. ಈಗ ಅರ್ಧ ಫ್ರೈ ಆಗಿದೆ. ಈಗ ನಾವು ರುಬ್ಬಿರುವ ಮೆಣಸಿನಕಾಯಿ ಮಸಾಲೆ ಹಾಕೋಣ. ಇದು ಕುದಿದು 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 ಇದರ ಹಸಿ ವಾಸನೆ ಎಲ್ಲ ಹೋಗಬೇಕು. ಹುಣಸೆ ಹಣ್ಣಿನ ಹಸಿ ವಾಸನೆ ಹಾಗೂ ಮೆಣಸಿನಕಾಯಿದು ಹಸಿ ವಾಸನೆ ಎಲ್ಲ ಹೋಗಬೇಕು, ಅಲ್ಲಿ ತನಕ ಕುದಿಬೇಕು. ಹಾಗೆ ನೀರು ಹಾಕ್ಕೊಳ್ಳಿ, ನಿಮಗೆ ತುಂಬ ನೀರು ಮಾಡಬೇಡಿ ಮೀನು ಸಾರೆಲ್ಲ. ಹಾಗೆ ಇದು ಕುದೀತಾ ಇರಲಿ. ಇವಾಗ ಉಪ್ಪು ಹಾಕೋಣ. ಇನ್ನೂ ಚೆನ್ನಾಗಿ ಕುದಿಬೇಕಿದು.
ಸಾರು ಕುದಿದು ಕುದಿದು ಈ ಹಸಿಮೆಣಸಿನಕಾಯಿ ಬಣ್ಣ ಎಲ್ಲ ಚೇಂಜ್ ಆಗಬೇಕು ನೋಡಿ. ಇದು ಚೇಂಜ್ ಆಗಿಲ್ಲ ಇನ್ನು. ಇವಾಗ ಮಾವಿನಕಾಯಿ ನಾವು ಕಟ್ ಮಾಡಿದ್ದು ಮಾವಿನಕಾಯಿ ಹಾಕೋಣ. ಚೆನ್ನಾಗಿರುತ್ತೆ ಮೀನು ಸಾರಿಗೆ ಮಾವಿನಕಾಯಿ ಹಾಕಿದರೆ. ಇವಾಗ ಇದು ಇನ್ನೊಂದು 5 ನಿಮಿಷ ಚೆನ್ನಾಗಿ ಕುದಿದು ಹಸಿ ವಾಸನೆಲ್ಲ ಹೋಗಬೇಕು. ಯಾವಾಗಲೂ ಸಾರನ್ನ ಹೀಗೆ ಮಾಡಬೇಕು ನೋಡಿ. ಅದರ ಫುಲ್ ಸಾರು ಕುದಿಬೇಕಲ್ವ, ಇಲ್ಲಿ ಸೈಡಿಗೆ ಒಂಚೂರು ಕುದ್ದಿಲ್ಲ ಅಂದ್ರೂ ಸಾರು ಕೆಟ್ಟು ಹೋಗ್ಬೋದು. ಮತ್ತು ಮಣ್ಣಿನ ಪಾತ್ರೆಯಲ್ಲಿ ಮಾಡಿದರೆ ಸಾರು ಅಷ್ಟು ಬೇಗ ಕೆಟ್ಟು ಹೋಗಲ್ಲ. ಈಗ ನೋಡಿ ಮಾವಿನಕಾಯಿ ಬೆಂದಿದೆ, ಟೊಮೆಟೊ, ಹಸಿಮೆಣಸಿನ್ಕಾಯಿ ಎಲ್ಲ ಬೆಂದಿದೆ, ಹಸಿ ವಾಸನೆ ಹೋಗಿದೆ. ಈಗ ಮೀನು ಹಾಕೋಣ. ಮೀನು ಹಾಕಿ ಒಂದು 4 ನಿಮಿಷ ಕುದ್ರೆ ಸಾಕು. ಯಾಕಂದರೆ ಮಣ್ಣಿನ ಪಾತ್ರೆಯಲ್ಲಿ ಬೇಗ ಬೆಂದೋಗುತ್ತೆ ಮೀನು. ಎಲ್ಲದಕ್ಕೊಂದು ಲೆಕ್ಕ ಇದೆ ಅಲ್ವಾ. ಈಗ ನೋಡಿ ಮತ್ತಿ ಸಾರು ರೆಡಿ ಆಯಿತು ನೋಡಿ. ಮತ್ತಿ ಸಾರು ರೆಡಿ ಆಯಿತು. ಇನ್ನು ಸ್ಟವ್ ಆಫ್ ಮಾಡಿ ಮುಚ್ಚಿಟ್ರೆ ಮುಗಿದೋಯ್ತು ಮತ್ತಿ ಕತೆ. ಇನ್ನು ಅಡವು ಮೀನು ಸಾರು ಮಾಡಬೇಕು. ಅಡ ಮೀನು ಅಂತಾರೆ, ಅಡವು ಮೀನು ಅಂತಾರೆ, ಏನೆಲ್ಲ ಅಂತಾರೆ. ರೆಡಿ ಆಯಿತು ನಮ್ಮ ಮತ್ತಿ ಪುಳಿ ಮುಂಚಿ. ಇನ್ನು ಸ್ಟವ್ ಆಫ್ ಮಾಡೋಣ. ಈಗ ಅಡ ಸಾರಿಗೆ ಇಷ್ಟು ಮೆಣಸಿನ್ಕಾಯಿ ಬೇಡ, ಅರ್ಧ ಕಿಲೋ ಮೀನಿರೋದು ಸ್ವಲ್ಪ ಕಮ್ಮಿ ಆಗಿದೆ. ಧನಿಯಾ ಬೀಜ, ಹುಣಸೆಹಣ್ಣು, ಆಮೇಲೆ ಗುಂಟೂರು ಮೆಣಸಿನಕಾಯಿ ಒಂದು 15 ಹಾಕಿದೆ. ನೀವು ಬೇಕಂದರೆ 14 ಆದರೂ ಹಾಕಿ, 13 ಆದರೂ ಹಾಕಿ, ಖಾರ ನೋಡಿ ಹಾಕಿ. ಈಗ 3/4 ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಆಮೇಲೆ ತುರಿದಿಟ್ಟ ತೆಂಗಿನಕಾಯಿ ಹಾಕೋಣ. ಇದನ್ನು ಅಷ್ಟೇ ನುಣ್ಣಗೆ ರುಬ್ಬಬೇಕು.
ಈಗ ಮಸಾಲೆ ರುಬ್ಬಿದ್ದಾಯಿತು. ಇನ್ನು ನೋಡಿ ಇಲ್ಲಿ ಹಸಿಮೆಣಸಿನ್ಕಾಯಿ, ಟೊಮ್ಯಾಟೊ, ಈರುಳ್ಳಿ, ಶುಂಠಿ ಇಷ್ಟು ನಾನು ಪಾತ್ರೆಗೆ ಹಾಕಿದ್ದೇನೆ. ಇನ್ನು ಇದು ಕುದಿಯುವಾಗ ಮಾವಿನಕಾಯಿ ಹಾಕೋಣ. ಮಾವಿನಕಾಯಿ ಇದಕ್ಕೆ ಜಾಸ್ತಿ ನಾನು ಹಾಕ್ತಾಯಿಲ್ಲ. ಇದು ತೆಂಗಿನಕಾಯಿ ಹಾಕೋದ್ರಿಂದ ಇದಕ್ಕೆ ಎಣ್ಣೆ ಹಾಕುವಾಗಿಲ್ಲ, ಬರೀ ಹಾಗೇ ಕುದಿಸೋದು. ಈಗ ನೀರು ಹಾಕಬೇಕು. ತುಂಬ ಗಟ್ಟಿ ಆಗಬಾರ್ದು, ತೆಳುವಾಗಬಾರ್ದು ಸಾರು, ಆ ರೀತಿಯಲ್ಲಿ. ಆಮೇಲೆ ಉಪ್ಪೆಲ್ಲ ಹಾಕ್ಲಿಕ್ಕಿದೆ, ಟೊಮೆಟೊ ನೀರು ಬಿಡುತ್ತೆ, ಮಾವಿನಕಾಯಿ ಬೇಯುವಾಗ ನೀರು ಬಿಡುತ್ತೆ, ಅದೆಲ್ಲ ನೋಡಿ ನೀವು ಕುದಿಲಿಕ್ಕೆ ಇಡಬೇಕು. ಬೇಕಂದರೆ ಆಮೇಲೆ ನೀರು ಸೇರಿಸೋಣ. ಇವಾಗ ನೋಡಿ ಇಷ್ಟು ಗಟ್ಟಿ ಮಾಡಿದ್ದೀನಿ. ಇನ್ನು ಉಪ್ಪು ಹಾಕುವಾಗ ಇನ್ನಷ್ಟು ತೆಳುವಾಗುತ್ತೆ. ಹಾಗಾಗಿ ತುಂಬ ನೀರು ಮೊದಲೇ ಹಾಕಬೇಡಿ, ಆಮೇಲೆ ಹಾಕಿ. ಇಲ್ಲೂ ಅಷ್ಟೇ ಹಸಿಮೆಣಸಿನಕಾಯಿ ಬಣ್ಣ ಚೇಂಜ್ ಆದಾಗ ಸಾರು. ಈಗ ಉಪ್ಪು ಹಾಕಿದ್ದೀನಿ. ಇದಕ್ಕೆ ನೀರು ಹಾಕಬೇಕಾದ ಅಗತ್ಯ ಇಲ್ಲ. ಆಮೇಲೆ ತುಂಬ ತೆಳುವಾಗಬಾರ್ದು ಮೀನು ಸಾರು, ಹಾಗಂತ ಗಟ್ಟಿ ಕೂಡ ಆಗಬಾರ್ದು. ಈಗ ಇದು ಕುದೀಲಿ. ನನಗೆ ನನ್ನ ತಮ್ಮನ ಕಳ್ಕೊಂಡಿದ್ದು ಸುಮಾರು ಹೇಳಲಿಕ್ಕಾಗದಂತಹ ಪೇಯ್ನ್ ಇದೆ. ಒಂದೊಂದು ಸಲ ನನಗೆ ಗಟ್ಟಿಯಾಗಿ ಕಿರ್ಚ್ಕೊಂಡು ಜೋರಾಗಿ ಅತ್ತು ಬಿಡೋಣ ಅನಿಸುತ್ತೆ. ಅವನಿಲ್ಲ ಅಂತ ನನ್ನ ಮನಸ್ಸಿಗೆ ತಗೊಂಡಾಗ. ಹಾಗಂತ ನಾನು ಅಡುಗೆ ಮಾಡದಿರಲಿಕ್ಕೆ ಸಾಧ್ಯನೇ ಇಲ್ಲ. ಇಲ್ಲಿ ಅಡುಗೆ ಮಾಡಿಲ್ಲ ಅಂದರೂ ಯಾರೂ ನನ್ನನ್ನು ಕೇಳುವವರು ಇಲ್ಲ. ಯಾರು ಹೋದ ತಪ್ಪಿಗೆ ನಾನು ಯಾರಿಗೆ ಶಿಕ್ಷೆ ಕೊಡಲಿ? ಹಾಗೆ ನನ್ನ ಎಲ್ಲ ನೋವುಗಳನ್ನು ಮನಸ್ಸಲ್ಲಿಟ್ಟು ನನ್ನ ಡ್ಯೂಟಿ ಎಲ್ಲ ಕರೆಕ್ಟಾಗಿ ಮಾಡ್ತೀನಿ. ನಾವು ಹಾಗೆ ಮಾಡಿದರೆ ಅರ್ಥನೇ ಇರೋದಿಲ್ಲಲ್ವ. ನನ್ನ ತಮ್ಮ ಹೋದ, ಇಲ್ಲಿ ನಾನು ಅಡುಗೆ ಮಾಡೋದಿಲ್ಲ ಅಂತಂದರೆ ಇವರಿಗೆಲ್ಲ ಮಾಡಿ ಹಾಕೋರು ಯಾರಿದ್ದಾರೆ? ಯಾರೂ ಇಲ್ಲ. ಒಂದೊಂದು ಸಲ ನನ್ನ ಕೈಯಲ್ಲಿ ಅವನಿಲ್ಲ ಅಂತ ನಂಬಲಿಕ್ಕೂ ಆಗಲ್ಲ, ತಡ್ಕೊಳ್ಳಿಕ್ಕೂ ಆಗೋದಿಲ್ಲ ನನಗೆ ಆ ಪೇಯ್ನು. ಹಾಗಾಗಿ ನಾನು ಜಾಸ್ತಿ ನೋವಾದಾಗ ಒಳಗಡೆ ಹೋಗಿ ಮಲಗ್ತೀನಿ. ನಾನು ಸುಮ್ಮನೆ ಈ ಥರ ಮಲಗಿ ಯೂಟ್ಯೂಬೆಲ್ಲ ನೋಡ್ತಾ ಇರ್ತೀನಿ. ಅದು ಬಿಟ್ಟರೆ ಇನ್ನೇನು ಮಾಡಲಿಕ್ಕಾಗಲ್ಲ. ಏನು ಮಾಡಲಿಕ್ಕಾಗುತ್ತೆ? ಸಾರು ಇವಾಗ ಕುದೀಲಿ. ಈ ಸಾರು ಕುದಿಯುವಾಗ ಮುಚ್ಚಳನ್ನು ಸ್ವಲ್ಪ ಸರಿಸಬೇಕು, ಇಲ್ಲಾಂದರೆ ಸಾರು ಉಕ್ಕಿ ಬಿದ್ದರೆ ನಾವು ಅಷ್ಟು ಮಾಡಿದ್ದು ವೇಸ್ಟ್ ಆಗುತ್ತೆ. ಸಾರು ಉಕ್ಕಿ ಬಿದ್ದರೆ ಆ ಸಾರಿಗೆ ಟೇಸ್ಟೇ ಇರಲ್ಲ, ಇದು ನೆನಪಿಟ್ಕೊಳ್ಳಿ. ಯಾವುದೇ ತರಕಾರಿ ಆಗಲಿ ಮೀನು ಸಾರಾಗಲಿ ಸಾರು ಉಕ್ಕಿ ಕೆಳಗಡೆ ಬೀಳಬಾರ್ದು. ಹಾಗಾಗಿ ಮುಚ್ಚಳನ ಸರಿಸಿಡಿ ಆಯಿತಾ. ಈಗ ಮಾವಿನಕಾಯಿ ಹಾಕೋಣ. ಇನ್ನೊಂದು 5 ನಿಮಿಷ ಕುದಿಬೇಕಿದು. ಈಗ ನೋಡಿ ಹಸಿಮೆಣಸಿನಕಾಯ್ದು ಬಣ್ಣ ಚೇಂಜ್ ಆಯಿತು ನೋಡಿ, ಮಾವಿನಕಾಯಿ ಬೆಂದಿದೆ, ಎಲ್ಲ ಚೇಂಜ್ ಆಯಿತು. ಈಗ ಮೀನು ಹಾಕಬೇಕು. ಇದು ಬೇಗ ಬೇಯುವ ಮೀನು, ಒಂದು 2ರಿಂದ 3 ನಿಮಿಷ ಇದಕ್ಕೆ ಅಷ್ಟೇ.
ಜಾಸ್ತಿ ಅಂದರೆ ಪುಡಿ ಪುಡಿ ಆಗುತ್ತೆ, ತಿನ್ನಲಿಕ್ಕೆ ಸಿಗಲ್ಲ. ಒಂದೊಂದು ಮೀನಿಗೆ ಒಂದೊಂದು ಥರ ಬೇಯುವ ಟೈಮ್ ಇದೆ. ಹಾಗಾಗಿ ಇದು ಅಡ ಮೀನಿಗೆ ಮಾತ್ರ ಒಂದು 3 ನಿಮಿಷ ಸಾಕು. ಈಗ ಮುಚ್ಚಿಡ್ಬೋದು. ಈಗ ಕುದಿದು ಬೀಳಲ್ಲ ಕೆಳಗಡೆ ಸಾರು. ಈಗ ಮುಚ್ಚಬೇಕು. 3 ನಿಮಿಷ ಮುಚ್ಚಿದರೆ ನಮ್ಮ ಸಾರು ರೆಡಿ. ಈಗ ನಮ್ಮ ಅಡ ಮೀನು ಸಾರು ರೆಡಿಯಾಗಿದೆ. ತೆಂಗಿನಕಾಯಿ ಮೆಣಸೆಲ್ಲ ಹಾಕಿ ಮಾಡಿದ ಅಡ ಸಾರು ರೆಡಿಯಾಗಿದೆ. ಎಲ್ಲರೂ ಮನೆಯಲ್ಲಿ ಮಾಡಿ. ಹಾಗೆ ಟಾಟಾ, ಬಾಯ್, ಸಿ you. ನಾನು ಇದೆಲ್ಲ ಕಲ್ತಿರೋದು ನಮ್ಮ ಅಮ್ಮನ ಕೈಯಿಂದ. ನಮ್ಮ ಮೀನು ಸಾರು ಎಲ್ಲರಿಗೂ ಇಷ್ಟ ಆಗುತ್ತೆ. ಹಾಗಾಗಿ ಮನೆಯಲ್ಲಿ ಮಾಡಿ ನೋಡಿ ಎಲ್ಲರೂ. Tata, once again, see you, take care, bye.